ಇವತ್ತು ದೇವರು ಈ ವಾಕ್ಯಗಳ ಮೂಲಕವಾಗಿ ನಮ್ಮ ಜೊತೆಯಲ್ಲಿ ಮಾತನಾಡಲಿ. ಈ ವಾಕ್ಯದಲ್ಲಿರುವಂಥ ರಹಸ್ಯ ಗೂಢಾರ್ಥಗಳನ್ನು ದೇವರು ನಮಗೆ ತಿಳಿಪಡಿಸಲಿ. ನಾವು ಆಶೀರ್ವಾದ ಹೊಂದಬೇಕಾದ್ರೆ ನಮಗೆ ವಾಕ್ಯದ ಬಲ ಇರಬೇಕು, ವಾಕ್ಯದ ಜ್ಞಾನ ಇರಬೇಕು, ವಾಕ್ಯದ ಶಕ್ತಿಯನ್ನು ನಾವು ಹೊಂದಿಕೊಳ್ಳಬೇಕು. ಹಾಗಾದರೆ ಕರ್ತನು ಎಲ್ಲ ಆಶೀರ್ವಾದಗಳನ್ನು ಈ ವಾಕ್ಯದಲ್ಲೇ ಇಟ್ಟಿದ್ದಾನೆ. ಹಾಗಾದರೆ ಈ ವಾಕ್ಯಗಳನ್ನು ನಾವು ಕೇಳುವಾಗಲೂ, ಅದನ್ನು ನಾವು ಧ್ಯಾನಿಸುವಾಗಲೂ, ಅದನ್ನು ನಾವು ಓದುವಾಗಲೂ ಆ ವಾಕ್ಯ ನಮ್ಮ ಒಳಗಡೆ ಕಾರ್ಯ ಮಾಡುವಂಥದ್ದಾಗಿದೆ. ಒಬ್ಬ ಮನುಷ್ಯನಲ್ಲಿ ಹೇಗೆ ವಿಶ್ವಾಸ ಬರುತ್ತದೆ ಎಂಬುದಾಗಿ ನಾವು ನೋಡುವಾಗ, ವಾಕ್ಯಗಳನ್ನು ಧ್ಯಾನಿಸುವಾಗ, ವಾಕ್ಯಗಳನ್ನು ಕೇಳುವಾಗ ಅವನ ಮನಸ್ಸಿನ ಒಳಗಡೆ ಆ ವಾಕ್ಯವು ಕಾರ್ಯ ಮಾಡಿ ಅವನ ಹೃದಯವನ್ನು ತೆರೆದು ಆ ವಾಕ್ಯ ಏನು ಮಾಡುತ್ತದೆ ಅಂದರೆ, ಕೇಳುವಂಥ ಮನುಷ್ಯನ ಒಳಗಡೆ ಅದು ಒಂದು ವಿಶ್ವಾಸವನ್ನು ಉಂಟು ಮಾಡುವಂಥದ್ದಾಗಿದೆ. ಆ ವಿಶ್ವಾಸದ ಮೂಲಕವಾಗಿ ದೇವರ ಅದ್ಭುತ ಕಾರ್ಯಗಳನ್ನು ನಾವು ಹೊಂದಿಕೊಳ್ಳುವಂಥವರಾಗಿದ್ದೇವೆ. ಹಾಲೆಲೂಯ. ಹಾಗಾದ್ರೆ ಇವತ್ತು ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ ಅದರ 14ನೇ ವಚನವನ್ನ ಓದಿಕೊಳ್ಳೋಣ. ನೋಡ್ರಿ, ಗಟ್ಟಿಯಾದ ಆಹಾರವು ಪ್ರಾಯಸ್ಥರಿಗೋಸ್ಕರ, ಅಂದರೆ ಜ್ಞಾನೇಂದ್ರಿಯಗಳನ್ನ ಸಾಧನೆಯಿಂದ ಶಿಕ್ಷಿಸಿಕೊಂಡು ಇದು ಒಳ್ಳೆಯದು ಅದು ಕೆಟ್ಟದ್ದು ಎಂಬ ಭೇದವನ್ನು ತಿಳಿದವರಿಗೋಸ್ಕರವಾಗಿದೆ ಎಂಬುದಾಗಿ. ಹಲ್ಲೆಲೂಯಾ. ಹಾಗಾದ್ರೆ ನಾವು ಹೊಸದಾಗಿ ರಕ್ಷಣೆ ಹೊಂದಿದಾಗ ಆತ್ಮಿಕ ಜೀವಿತದಲ್ಲಿ ನಾವು ಕೂಸುಗಳಂತಿರ್ತೀವಿ. ಬಟ್ ಆದರೆ ರಕ್ಷಣೆ ದಿನಗಳು ಕಳೆದ ಹಾಗೆ ನಾವು ರಕ್ಷಣೆ ಮಾರ್ಗದಲ್ಲಿ ನಾವು ನಡೀತಾ ನಡೀತಾ ಇರುವಾಗ ಮುಂದೆ ಹೋದ ಹಾಗೆ ನೋಡ್ರಿ, ಯಾವ ರೀತಿಯಾಗಿ ಒಂದು ಮಗು ಅದು ಕೂಸಾಗಿರುವಾಗ ಅದಕ್ಕೆ ಹಾಲು ಮಾತ್ರವೇ ನಾವು ಕೊಡಬೇಕು. ಆದ್ರೆ ಮಗು ಬೆಳೆಯುತ್ತಾ ಬಂದ ಹಾಗೆ ಅದಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ ಗಟ್ಟಿಯಾದ ಆಹಾರ ಕೊಡಬೇಕು. ಅದೇ ರೀತಿಯಾಗಿ ನಾವು ಗಟ್ಟಿಯಾದ ಆಹಾರವನ್ನು ಕೊಡ್ತಾ ಬರುವಾಗ ಆ ಮಗು ಬೆಳೆದು ಪ್ರಾಯಸ್ಥಕ್ಕೆ ಬರುತ್ತದೆ ಎಂಬುದಾಗಿ. ಹಾಗಾದ್ರೆ ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಾವು ದೇವರಲ್ಲಿ ನಾವು ಬೆಳೆದು ನಾವು ಪ್ರಾಯಸ್ಥರಾದಾಗ ನಾವು ಇನ್ನೂ ಹಾಲನ್ನೇ ಕುಡಿತಾ ಇರಬಾರ್ದು, ನಾವು ಗಟ್ಟಿಯಾದ ಆಹಾರವನ್ನು ಸೇವಿಸಬೇಕು. ಆ ಗಟ್ಟಿಯಾದ ಆಹಾರವು ಯಾವುದು ಎಂಬುದಾಗಿ ನಾವು ನೋಡುವಾಗ ಕರ್ತನ ವಾಕ್ಯವಾಗಿದೆ. ಈ ಕರ್ತನ ವಾಕ್ಯವನ್ನ, ಗಟ್ಟಿಯಾದ ಆಹಾರವು ಎಲ್ಲಿ ಸಿಗುತ್ತದೆ ಎಂಬುದಾಗಿ ನಾವು ನೋಡುವಾಗ ಅದು ವಾಕ್ಯದಲ್ಲಿ ನಮಗೆ ಸಿಗುವಂತದಾಗಿದೆ. ಅದಕ್ಕೆ ಕರ್ತನು ತನ್ನ ವಚನದಲ್ಲಿ ಮತ್ತಾಯನ ಬರೆದ ಸುವಾರ್ತೆ 4:4 ಹೇಳ್ತಾರೆ, ಏನಂದ್ರೆ ನೋಡ್ರಿ, ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಆತನು ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಸಹ ಮನುಷ್ಯ ಏನ್ ಮಾಡ್ತಾನಂತೆ, ಬದುಕುವವನಾಗಿದ್ದಾನೆ ಎಂಬುದಾಗಿ. ಹೌದು ಪ್ರಿಯರೇ, ಮನುಷ್ಯನು ಈ ಲೋಕದಲ್ಲಿ ಶರೀರದಲ್ಲಿ ಬದುಕಬೇಕಾದ್ರೆ ಅವನಿಗೆ ಈ ಲೋಕದ ಆಹಾರ ಅವನಿಗೆ ಬೇಕು. ಆದ್ರೆ ಆತ್ಮಿಕವಾಗಿ ಒಬ್ಬ ಮನುಷ್ಯನು ಬಲಿಷ್ಠನಾಗಬೇಕಾದ್ರೆ, ಆತ್ಮದಲ್ಲಿ ನಾವು ಬೆಳಿಬೇಕಾದ್ರೆ ನಮಗೆ ಅದು ಗಟ್ಟಿಯಾದ ದೇವರ ವಾಕ್ಯದ ಆಹಾರವು ಬೇಕು. ಅದಕ್ಕಾಗಿ ನಾವು ನೋಡ್ತೇವೆ, ಕೊರಿಂಥದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ ಅದರ 16ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ, ಸಕಲ ಜ್ಞಾನ ಗಾನ ಮಾಡಿರಿ ಎಂಬುದಾಗಿ. ಹೌದು, ನಾವು ನೋಡ್ತೇವೆ, ಕ್ರಿಸ್ತನ ವಾಕ್ಯ ನಿಮ್ಮೊಳಗಡೆ ವಾಸಿಸಲಿ, ಅದು ಸಮೃದ್ಧಿಯಾಗಿ ವಾಸಿಸಲಿ. ನೋಡ್ರಿ, ಒಬ್ಬ ಮನುಷ್ಯನು ಆತ್ಮಿಕ ಜೀವಿತದಲ್ಲಿ ಆತನು ಯಾವಾಗ ಗಟ್ಟಿಯಾಗಿ ನಿಲ್ಲುತ್ತಾನೆ ಎಂಬುದಾಗಿ ನಾವು ನೋಡುವಾಗ, ಈ ಗಟ್ಟಿಯಾದ ದೇವರ ವಾಕ್ಯವನ್ನ ಆತನು ಸೇವಿಸುವಾಗ ನಾವು ನೋಡುತ್ತೇವೆ, ಕೆಲವು ಒಂದೊಂದು ವಾಕ್ಯಗಳು ಅದು ನಮ್ಮ ಹೃದಯದಲ್ಲಿ ಹೋಗುವಾಗ, ಅದು ನಮ್ಮ ಹೃದಯದಲ್ಲಿ ವಾಸ ಮಾಡುವಾಗ ನಾವು ಏನಂತಂದ್ರ ಒಂದು ಅನೇಕ ಅದ್ಭುತ ಕಾರ್ಯಗಳನ್ನ, ಅತಿಶಯವಾದ ಕಾರ್ಯಗಳನ್ನ ನಾವು ಹೊಂದಿಕೊಳ್ಳುವವರಾಗಿರ್ತೇವೆ. ಹಲ್ಲೆಲೂಯಾ. ಅದಕ್ಕೆ ಯೋಹಾನ್ ಬರೆದ ಸುವಾರ್ತೆ 15:7 ನಾವು ನೋಡ್ತೇವೆ, ಏನಂತಂದ್ರೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದ್ದರೆ ನೀವೇನು ಬೇಕಾದರೂ ಬೇಡಿಕೊಳ್ಳ್ರಿ ಎಂಬುದಾಗಿ. ನೋಡ್ರಿ, ಏನ್ ಬೇಕಾದ್ರೂ ಬೇಡಿಕೊಳ್ಳ್ರಿ ಎಂಬುದಾಗಿ ಕರ್ತನು ಹೇಳಿದಾನಂದ್ರೆ, ನಾವು ಕೆಟ್ಟದ್ದನ್ನ ಬೇಡುವಂಥದ್ದಲ್ಲ, ನಾವು ಒಳ್ಳೆದನ್ನ ಬೇಡುವಾಗ ಅಥವಾ ನಮಗೆ ಅವಶ್ಯಕವಾದಂಥದ್ದನ್ನ ಕರ್ತನು ಆತನ ವಾಕ್ಯ ನಮ್ಮ ಒಳಗಡೆ ಇರುವಾಗ ಆ ಒಂದೊಂದು ವಚನಗಳನ್ನ, ಆ ಆಶೀರ್ವಾದದ ವಾಗ್ದಾನಗಳನ್ನ ನಮ್ಮ ಬಾಯಿಂದ ನಾವು ಅರಿಕೆ ಮಾಡಿ ಅದನ್ನ ಹೇಳಿ ಹೇಳಿ ನಾವು ಪ್ರಾರ್ಥಿಸುವಾಗ ಕರ್ತನು ಆ ವಾಕ್ಯಗಳ ಮೂಲಕವಾಗಿ ಆಶೀರ್ವಾದ ಮಾಡಿ ಅದ್ಭುತಗಳನ್ನು ಮಾಡುವಂತವನಾಗಿದ್ದಾನೆ. ಅದಕ್ಕೆ ನಾವು ನೋಡ್ತೇವೆ, ಯೆಹೋಶುವನ ಗ್ರಂಥ ಅದರ 1ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ನೋಡ್ತೇವೆ, ಯೆಹೋಶುವನಿಗೆ ಅಲ್ಲಿ ಹೇಳಿರ್ತಕ್ಕಂಥ ಒಂದೊಂದು ಆ ವಚನವನ್ನು ನಾವು ಓದಿಕೊಳ್ಳೋಣ. ಯೆಹೋಶುವ 1ನೇ ಅಧ್ಯಾಯ ಅದರ 1ನೇ ಅಧ್ಯಾಯ 8ನೇ ವಚನ ನಿಮಗೋಸ್ಕರವಾಗಿ ನಾನು ಓದ್ತೇನೆ. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿಮ್ಮ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡೆಯಿರಿ, ಆಗ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಾರ್ಥನಾಗುವಿ ಎಂಬುದಾಗಿ. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರವಾಗಲಿ. ಈ ಧರ್ಮಶಾಸ್ತ್ರ ಅಂದ್ರೆ ದೇವರ ವಾಕ್ಯ, ದೇವರ ಬಾಯಿಂದ ಬಂದಂತ ಈ ಧರ್ಮಶಾಸ್ತ್ರ, ದೇವರ ವಾಕ್ಯ, ದೇವರ ಮಾತುಗಳು, ಇದು ನಮ್ಮ ಹಗಲಿರುಳು ನಮ್ಮ ಬಾಯಲ್ಲಿರುವುದಾದರೆ, ಇದನ್ನೇ ನಾವು ತಿರುಗಿ ತಿರುಗಿ ಧ್ಯಾನಿಸುವುದಾದರೆ ನಮ್ಮ ಎಲ್ಲ ಮಾರ್ಗದಲ್ಲಿ ನಾವು ಸಫಲರಾಗುತ್ತೇವೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಅದೇ ರೀತಿಯಾಗಿ ನಾವು ನೋಡುತ್ತೇವೆ ಏನಂತಂದ್ರೆ, ಕೀರ್ತನೆ 1ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ನೋಡ್ರಿ, ಯಾವನು ಹಗಲಿರುಳು ದೇವರ ವಾಕ್ಯದಲ್ಲಿ ಆನಂದ ಪಡುತ್ತಾ ಅದರಲ್ಲಿ ಬರೆದಿರುವುದನ್ನ ಕೈಗೊಂಡು ನಡೀತಾನೋ ಅವನು ಎಷ್ಟೋ ಧನ್ಯನು. ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗೆ ಇರ್ತಾನೆ ಎಂಬುದಾಗಿ ನಾವು ನೋಡ್ತೇವೆ. ಹೌದು, ಇವತ್ತು ನನ್ನ ಎಲ್ಲಾ ಕೆಲಸ ಕಾರ್ಯಗಳನ್ನ ದೇವರ ಆಶೀರ್ವಾದ ಮಾಡಬೇಕಾದ್ರೆ, ನಮ್ಮ ಕುಟುಂಬವನ್ನ ದೇವರ ಆಶೀರ್ವಾದ ಮಾಡಬೇಕಾದ್ರೆ ನಾವು ಕರ್ತನ ವಾಕ್ಯದಲ್ಲಿ ನಾವು ನೆಲೆಗೊಂಡಿರುವವರಾಗಿರ್ಬೇಕು. ಆ ಕರ್ತನ ವಾಕ್ಯವು ನಮ್ಮೊಳಗಡೆ ವಾಸ ಮಾಡುವಂಥದ್ದಾಗಿರ್ಬೇಕು. ಅದಕ್ಕಾಗಿ ಪ್ರೀತಲು ಆತ್ಮದಲ್ಲಿ ಶರೀರದಲ್ಲಿ ನಾವು ಪುಟುದೇಳುವಂತೆ ನಮಗೆ ಚೈತನ್ಯವನ್ನು ಉಂಟು ಮಾಡುವಂಥದ್ದು, ಒಂದು ಹೊಸ ಬಲ ಶಕ್ತಿಯನ್ನು ಕೊಡುವಂಥದ್ದು ಯಾವುದಂದ್ರೆ ಕರ್ತನ ವಾಕ್ಯವಾಗಿದೆ. ಹಾಗಾದ್ರೆ ಈ ವಾಕ್ಯ ಎನ್ನುವಂಥ ಗಟ್ಟಿಯಾದ ಆಹಾರವನ್ನ ನಾವು ಪ್ರತಿದಿನ ನಾವು ಸೇವಿಸಬೇಕು. ಹೇಗೆ ಒಬ್ಬ ಮನುಷ್ಯನು ಈ ಲೋಕದಲ್ಲಿ ಜೀವಿಸಬೇಕಾದ್ರೆ ಆತನು ಪ್ರತಿದಿನ ದಿನಕ್ಕೆ 3 ಸಮಯ ಆತನು ತನ್ನ ಶರೀರಕ್ಕೆ ಬೇಕಾದಂತ ಆಹಾರವನ್ನ ಸೇವಿಸುವಂತವನಾಗಿದ್ದಾನೆ. ಹಾಗಾದ್ರೆ ಆತ್ಮಿಕ ಮಂಡಲದಲ್ಲಿರುವಂತ ನಾವುಗಳು, ಆತ್ಮಿಕ ಯಾತ್ರೆಯಲ್ಲಿ ನಡೀತಾ ಇರುವಂತ ನಾವುಗಳು ನಮ್ಮ ಆತ್ಮದಲ್ಲಿ ನಾವು ಬಲ ಹೊಂದಬೇಕಾದ್ರೆ ನಾವು ಗಟ್ಟಿಯಾದ ಆಹಾರವನ್ನ ಸೇವಿಸಬೇಕು. ಹಲ್ಲೆಲೂಯಾ. ಸಣ್ಣ ಮಕ್ಕಳಂತೆ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ನಾವು ಓದಿ ಅದನ್ನ ಅಷ್ಟಕ್ಕೆ ಯಾವಾಗ ರವಿವಾರಕ್ಕೊಂದು ವಚನ ಓದುದು, ತಿಂಗಳಿಗೊಂದು ವಚನ ಓದುದು, ಅಥವಾ ಕ್ಯಾಲೆಂಡರ್ ಅಲ್ಲಿ ಇರತಕ್ಕಂಥ ದಿನಾಲು ಒಂದು ವಚನ ಓದುದು ಅಷ್ಟಕ್ಕೆ ಅಲ್ಲ. ಸಮಯ ಸಿಕ್ಕಾಗೆಲ್ಲ ಹಗಲಿರುಳು ಕರ್ತನ ವಾಕ್ಯವನ್ನ ತೆಗೆದುಕೊಂಡು, ಸತ್ಯವೇದವನ್ನ ನಾವು ತೆಗೆದುಕೊಂಡು, ಸತ್ಯವೇದವನ್ನ ನಮ್ಮ ಬಳಿಯಲ್ಲಿಟ್ಟುಕೊಂಡು ನಾವು ಪ್ರತಿದಿನ ಕ್ರಮವಾಗಿ ಬೈಬಲನ್ನ ಓದುವವರಾಗಿರ್ಬೇಕು. ವರ್ಷಕ್ಕೆ ಒಂದು ಸಾರಿ ಆದರೂ ಈ ಕರ್ತನ ವಾಕ್ಯಗಳನ್ನ, ಈ ಧರ್ಮಶಾಸ್ತ್ರವನ್ನ ನಾವು ಓದಿ ಅದನ್ನ ಮುಗಿಸುವಂತವರಾಗಿರ್ಬೇಕು. ಹೌದು ಪ್ರಿಯರೇ, ಎಲ್ಲ ಆಶೀರ್ವಾದಗಳನ್ನು ಕರ್ತನು ತನ್ನ ವಾಕ್ಯದಲ್ಲಿ ಇಟ್ಟಿದ್ದಾನೆ. ಹಾಗಾದ್ರೆ ಈ ವಾಕ್ಯಕ್ಕೆ ನಿಮ್ಮ ಹೃದಯದಲ್ಲಿ ಸ್ಥಳ ಕೊಡ್ರಿ. ಚಿಂತೆಗೋ ಪಾಪಕ್ಕೋ ಬೇರೆ ಯಾವುದೇ ಈ ಲೋಕಕ್ಕೆ ಸ್ಥಳವನ್ನು ಕೊಡದೆ ನಿಮ್ಮ ಹೃದಯಗಳಲ್ಲಿ ಕರ್ತನ ವಾಕ್ಯಕ್ಕೆ ನೀವು ಸ್ಥಳ ಕೊಟ್ಟು ಆ ಗಟ್ಟಿಯಾದ ಆಹಾರವನ್ನು ನೀವು ಸೇವಿಸುತ್ತಾ ಬರುವುದಾದರೆ ನೀವು ಆತ್ಮದಲ್ಲಿ ಬಲಿಷ್ಠರಾಗುತ್ತೀರಿ, ನೀವು ನಂಬಿಕೆಯಲ್ಲಿ ಬಲಿಷ್ಠರಾಗುತ್ತೀರಿ. ನೀವು ನಂಬುವಾಗ, ನೀವು ಆತ್ಮದಲ್ಲಿ ಬಲಿಷ್ಠರಾಗುವಾಗ ದೇವರು ತನ್ನ ಅದ್ಭುತ ಕಾರ್ಯಗಳನ್ನು ಮಾಡುವಂತವನಾಗಿದ್ದಾನೆ. ಈ ವಾಕ್ಯಕ್ಕಾಗಿ ಒಂದು ನಿಮಿಷ ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿದವರಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹೌದು ಕರ್ತನೆ, ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸ್ತೇವೆ. ಅಪ್ಪ, ಅನುದಿನದ ಆಹಾರವನ್ನ ನೀನು ಬೇಡಿಕೊಳ್ಳುವ ಪ್ರತಿಯೊಬ್ಬರಿಗೆ ನೀನು ಒದಗಿಸುವ ಕರ್ತನಾಗಿದೆಯಾ ದೇವರೇ. ನಾವು ಇನ್ನೂ ಬಾಲಕರಂತೆ ಕರ್ತನೆ ದೇವರೇ ನಾವು ಇರಬಾರ್ದು, ನಾವು ಗಟ್ಟಿಯಾದ ಆಹಾರವನ್ನು ಸೇವಿಸುವಂತೆ ದೇವರೇ ನಿನ್ನ ಅಡಕವಾಗಿರುವಂತಹ ವಾಕ್ಯದ ರಹಸ್ಯವನ್ನ, ಗುಣಾರ್ಥಗಳನ್ನು ನಾವು ತಿಳಿದುಕೊಂಡು ನಾವು ಜ್ಞಾನವನ್ನು ಹೊಂದಿ ಕರ್ತನೆ ಆ ವಾಕ್ಯಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ದೇವರೇ ನಾವು ಮುಂದೆ ನಡೀಲಿಕ್ಕಾಗುವಂತೆ ನೀನು ಸಹಾಯ ಮಾಡು. ನಿನ್ನ ವಾಕ್ಯದ ಗುಡಾರ್ಥ ರಹಸ್ಯಗಳನ್ನು ನಮಗೆ ತಿಳಿಪಡಿಸು ಅಪ್ಪ. ನೀನೇ ನಮ್ಮನ್ನು ಆಶೀರ್ವದಿಸಿ ನಡೆಸು. ಎಲ್ಲ ಮಹಿಮೆ ನಿನಗೆ ಸಲ್ಲಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ತಂದೆಯೇ, ಆಮೇನ್.